ಪ್ರಜ್ವಲ್ ರೇವಣ್ಣವರ ಹೇಳಿಕೆಯನ್ನು ನಾನು ಗಮನಿಸಿದ್ದೇನೆ ನಿನ್ನೆ ಅವರೇನು ತಮ್ಮ ಹೇಳಿಕೆಯನ್ನ ವಿಡಿಯೋ ಮುಖಾಂತರ ಏನು ಪತ್ರ ಮಾಧ್ಯಮ ಮತ್ತು ಪತ್ರಿಕಗಳ ಸ್ನೇಹಿತರಿಗನ್ನು ತಲುಪಿಸಿದ್ದಾರೆ ಸ್ವಾಗತ ಮಾಡ್ತೇನೆ ಇಷ್ಟು ಮಾತ್ರ ಹೇಳ್ತೇನೆ ಸರಿ ತಪ್ಪು ಬಗ್ಗೆ ಹೆಚ್ಚು ಚರ್ಚೆ ಮಾಡಿದ್ದೇನೆ ಇವತ್ತು ಏನು ಇವತ್ತು ನಾನಾ ವಿಚಾರಗಳು ಹರಿದಾಡ್ತಾ ಇದೆ ತಾವು ಜನಪ್ರತಿನಿಧಿ ಆಗಿರ್ತಕ್ಕಂಥವರು ಇದನ್ನು ಧೈರ್ಯವಾಗಿ ಎದುರಿಸ್ಬೇಕು ಸಾಕಷ್ಟು ಸಂಶಯಗಳನ್ನು ಹುಟ್ಟಾಕಿದೆ ಕಳೆದ ಒಂದು ತಿಂಗಳಲ್ಲಿ ಅದಕ್ಕೆ ಇತಿಷ್ಟ ಹಾಡ್ತಕ್ಕಂಥ ಕೆಲಸ ಪ್ರಜ್ವಲ್ ಅವರೇ ಮಾಡಬೇಕು ಮತ್ತು ತನಿಖಾ ಸಂಸ್ಥೆ ಮುಂದೆ ಬಂದು ಆ ಒಂದು ತನಿಖೆಗೆ ಒಳಪಡಬೇಕಾಗ್ತದೆ ಅವರು ಕೂಡ ಒಪ್ಕೊಂಡಿದ್ದಾರೆ ನಾನು ತನಿಖಾ ಸಂಸ್ಥೆ ಮುಂದೆ ಬರ್ತಾನೆ ಎಸ್ ಐ ಟಿ ಮುಂದೆ ಬರ್ತಾನೆ ಅಂತ ಅವರು ಕೂಡ ಹೇಳಿಕೆ ನೀಡಿದ್ದಾರೆ ನಾನು ಅದನ್ನು ಸ್ವಾಗತ ಮಾಡ್ತೇನೆ